ರಷ್ಯಾ ಪ್ರವಾಸ ಕೈಗೊಂಡಿರುವ ಪ್ರಧಾನಿ narendra modi ಅವರಿಂದು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ರಕ್ಷಣೆ, ವ್ಯಾಪಾರ, ಬಂಡವಾಳ ಹೂಡಿಕೆ, ಇಂಧನ ಸಹಕಾರ, ಶಿಕ್ಷಣ, ಸಂಸ್ಕೃತಿ, ಜನರ ವಿನಿಮಯ ಸೇರಿದಂತೆ ಹಲವು ದ್ವಿಪಕ್ಷೀಯ ಸಂಬಂಧಗಳ ಕುರಿತು ಮಹತ್ವದ ಚರ್ಚೆ ನಡೆಸಲಿದ್ದಾರೆ.
व्लादिमीर पुतिन इत्येतं च अन्तरा स्यात् सोत्साहं मेलनं सन्धिपरं हस्ताक्षरणम् अपि।
ಈ ಕುರಿತು ಮಾಹಿತಿ ಹಂಚಿಕೊಂಡಿರುವ ಪ್ರಧಾನಿ narendra modi, ಉಭಯ ದೇಶಗಳ ನಡುವಿನ ವಿಶೇಷ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಲು ಎದುರು ನೋಡಲಾಗುತ್ತಿದೆ.
सह अपि
ವಿಶೇಷವಾಗಿ ಸಹಕಾರ ಕ್ಷೇತ್ರದಲ್ಲಿ ಮತ್ತಷ್ಟು ಬಲವರ್ಧನೆಗೆ ಒತ್ತು ನೀಡುವುದರ ಜೊತೆಗೆ ಉಭಯ ರಾಷ್ಟ್ರಗಳ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಿ ಜನರಿಗೆ ಪ್ರಯೋಜನ ನೀಡುವ ಉದ್ದೇಶ ಹೊಂದಲಾಗಿದೆ ಎಂದು ಹೇಳಿದ್ದಾರೆ.
रशिया देशात् पश्चात् प्रधानमन्त्री व्लादिमीर पुतिन इत्येतं च अन्तरा स्यात् सोत्साहं मेलनं सन्धिपरं हस्ताक्षरणम्।
ಭಾರತ ಮತ್ತು ರಷ್ಯಾ ನಡುವೆ ಎರಡ್ ಸಾವಿರದ ಇಪ್ಪತ್ತರಿಂದ ವಿಶೇಷ ಪಾಲುದಾರಿಕೆ ಹೊಂದಿದ್ದು, ಭೌಗೋಳಿಕ ಸವಾಲುಗಳ ಹಿನ್ನೆಲೆಯಲ್ಲಿ ಇದು ಅತ್ಯಂತ ಮಹತ್ವದ್ದಾಗಿದೆ.
सह
ಅಲ್ಲದೆ ಪ್ರಧಾನಿ ಮಾಸ್ಕೋದ ಪ್ರದರ್ಶನ ಸ್ಥಳದಲ್ಲಿ ಯೋಧರ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಲಿದ್ದಾರೆ.
रशिया देशात् पश्चात् प्रधानमन्त्री नरेन्द्र मोदिनं व्लादिमीर पुतिन इत्येतं च अन्तरा स्यात् सोत्साहं मेलनं सन्धिपरं हस्ताक्षरणम् अपि। तत्रत्य राष्ट्रपतिना सह अपि असौ परमाणु प्रदर्शनी केन्द्रं पश्येत्। रशिया देशात् पश्चात् प्रधानमन्त्री नरेन्द्र
ತಮ್ಮ ಪ್ರವಾಸದ ಎರಡನೇ ಚರಣದಲ್ಲಿ ಪ್ರಧಾನಿ narendra modi ಅವರು ಇಂದು ಆಸ್ಟ್ರಿಯಾಗೆ ಭೇಟಿ ನೀಡಲಿದ್ದಾರೆ. ಭಾರತದ ಪ್ರಧಾನಿಯೊಬ್ಬರು ಆಸ್ಟ್ರಿಯಾ ಪ್ರವಾಸ ಕೈಗೊಳ್ಳುತ್ತಿರುವುದು ಇದೇ ಮೊದಲು. ಅವರು ಆಸ್ಟ್ರಿಯಾದ ಚಾನ್ಸಲರ್ರೊಂದಿಗೆ ನಿಯೋಗ ಮಟ್ಟದ ಮಾತುಕತೆ ನಡೆಸಲಿದ್ದಾರೆ.
देशयात्राम् उद्दिश्य अद्य सायं प्राप्नुयात् वियना नगरं। चत्वारिंशत् वर्षेभ्यः परं कस्यापि भारतीय प्रधानमन्त्रिणः।